ಪ್ರಾಯಶಃ ಇವತ್ತು ಕಣ್ಣಿದ್ದು ಕುರುಡರಾಗಿದೆ ಸರ್ಕಾರ, ಕಿವಿ ಇದ್ದು ಕಿವುಡರಾಗಿದೆ ಇವತ್ತಿನ ಸರ್ಕಾರ. ಪ್ರಾಯಶಃ ಅಧಿಕಾರಕ್ಕೆ ಬಂದು ಒಂದು ವರ್ಷದಲ್ಲಿ ಇಂಥ ಒಂದು ಭ್ರಷ್ಟ ಸರ್ಕಾರವನ್ನ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ನಾವು ಯಾವತ್ತೂ ಕಾಣಲಿಲ್ಲ ಅಂತ ಹೇಳುವಂಥದಕ್ಕೆ ಇಲ್ಲಿ ಸೇರಿದಂತ ಈ ಹೋರಾಟಗಾರ ಬಂಧುಗಳ ಇಷ್ಟು ದೊಡ್ಡ ಸಂಖ್ಯೆಯೊಂದು ಸಾಕ್ಷಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂತ ಹೇಳಿದ್ರೆ, ಮನೆಯಿಂದ ಹೊರಟಂತ ಒಬ್ಬಳು ಮಗಳು ಮತ್ತೆ ಮನೆ ಸೇರ್ತಾರೆ ಅಂತ ಹೇಳುವಂತ ಧೈರ್ಯ ಇಲ್ಲ. ಬೀದಿ ರಂಪಾಟಗಳು, ಗೂಂಡಾಗಿರಿಗಳು ಎಷ್ಟರ ಮಟ್ಟಿಗೆ ಹೋಗಿದೆ ಅಂತ ಹೇಳಿದ್ರೆ, ಮನೆಯಿಂದ ಹೊರಟಂತ ಒಬ್ಬ ಯುವಕ ಮತ್ತೆ ಮನೆ ಸೇರ್ತಾನೆ ಅಂತ ಹೇಳುವಂತ ನಿಶ್ಚಯ ಇಲ್ಲ. ಹಿರಿಯರು ಕನಿಷ್ಠ ಹಿರಿಯರಾದ್ರೂ ಹತ್ಲೆ ಓಡಾಟ ಮಾಡ್ಬೋದು ಅಂತ ಹೇಳಿದ್ರೆ, ಯಾವಾಗ ಯಾವ ಗುಂಡಿಯಲ್ಲಿ ಬಿದ್ದು ಸಾಯ್ತಾರೋ ಅಂತ ಹೇಳುವಂತ ಆತಂಕ ಸಾಮಾನ್ಯ ಜನರಲ್ಲಿ ಬಂದದನ್ನು ಕಂಡಿದ್ದೇವೆ. ಭ್ರಷ್ಟಾಚಾರ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅಂತ ಹೇಳುವಂಥದ್ದಕ್ಕೆ ನಿನ್ನೆ ಒಬ್ಬ ಅಧಿಕಾರಿ ಆ ಒತ್ತಡಕ್ಕೆ ಮಣಿದು ಚೆಕ್ ಬರೆದಿಟ್ಟು ಕೊನೆಗೆ ಯಾವುದೇ ಒಂದು ದಾರಿ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಂಡದ್ದೇ ಸಾಕ್ಷಿ ಅಂತ ಭಾವಿಸ್ತಾ ಇದ್ದೇನೆ. ನಾನು ಇಷ್ಟು ದೊಡ್ಡ ಹೋರಾಟಗಾರರ ಮುಂದೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಖಂಡಿತವಾಗಿ ನಮಗೆ ಗೊತ್ತಿದೆ, ಒಂದು ವರ್ಷದ ಅವಧಿಯಲ್ಲಿ ನೂರಾರು ಅಧಿಕಾರಿಗಳ ಮೇಲೆ ಈ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒತ್ತಡ ಹಾಕಿ ನೂರಾರು ಚೆಕ್ಗಳನ್ನು ಬರೆಸಿದ್ದಾರೆ, ನಮಗೆ ಗೊತ್ತಿದೆ. ದಯವಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ, ನಿಮ್ಮ ಪರವಾಗಿ ನಾವಿದ್ದೇವೆ. ಯಾವುದೋ ಒತ್ತಡಕ್ಕೆ ಮಣಿದಂತ ನೀವು ದಯವಿಟ್ಟು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಕೆಲಸಕ್ಕೆ ಹೋಗಬೇಡಿ. ಈ Congressಗರು ಇದೇ ರೀತಿ ಆದ್ರೆ ಯಾವ ಅಧಿಕಾರಿಯು ಕೆಲಸ ಮಾಡುವಂತ ಸಾಧ್ಯತೆ ಇಲ್ಲ. ಸಾಧಾರಣ ಒಬ್ಬ ಕಾರಕುನದಿಂದ ಹಿಡಿದು ಯಾವುದೇ ಹೈ ಲೆವೆಲ್ ಅಧಿಕಾರಿ ಕೂಡ ಇವತ್ತು ಅಧಿಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲದಂತ ದಯನೀಯ ಪರಿಸ್ಥಿತಿಯನ್ನು Congressನ ಸರ್ಕಾರ ತಂದಿರುವಂತದ್ದು ಒಂದು ದುರಂತ ಅಂತ ನಾನು ಭಾವಿಸ್ತಾ ಇದ್ದೇನೆ. ದುರಂತ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಇವತ್ತಿನ ಹೋರಾಟ ಇಲ್ಲಿಗೆ ನಿಲ್ತದೆ ಅಂತಲ್ಲ, ಇದೊಂದು ಸಾಂಕೇತಿಕವಾದಂಥ ಹೋರಾಟ. ಈಗಾಗಲೇ ನಮ್ಮ ಪಕ್ಷದ ಪ್ರಮುಖರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ನೀವು ಗುಂಡಿ ಮುಚ್ಚುವಂತಹ ಕೆಲಸ ಕಾರ್ಯಗಳನ್ನು ತಕ್ಷಣ ಕೈಗೆತ್ತಿಕೊಳ್ಳದಿದ್ರೆ, ನೀವು ಈ ರೀತಿ ಭ್ರಷ್ಟಾಚಾರವನ್ನು ನಿಲ್ಲಿಸುವಂತಹ ಕೆಲಸ ಕಾರ್ಯಗಳನ್ನು ಮಾಡದಿದ್ರೆ ಅನಿವಾರ್ಯವಾಗಿ ಉಗ್ರ ಹೋರಾಟವನ್ನು ನಾವು ಕೈಗೆತ್ತಿಕೊಳ್ಬೇಕಾಗ್ತದೆ. ಸಾಂಕೇತಿಕ ಹೋರಾಟದಿಂದ ನಿಮಗೇನು ಗೊತ್ತಾಗೋದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನಿಮ್ಮ ಭ್ರಷ್ಟಾಚಾರದ ಈ ಒಂದು ದೊಡ್ಡ ಕಾರ್ಯಾಚರಣೆ ಸಾಮಾನ್ಯ ಕರ್ನಾಟಕದ ಜನರನ್ನ ಒಂದು ರೀತಿ ತುಂಬಾ ತುಂಬಾ ಆತಂಕಕ್ಕೆ ಒಳಗಾಗುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅಧಿಕಾರಿಗಳಿಗೆ ಇವತ್ತು ಅಧಿಕಾರವನ್ನು ಚಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಕಾಂಟ್ರಾಕ್ಟರ್ಗಳಿಗೆ ಯಾವುದೇ ಬಿಲ್ಲನ್ನು ಪಾವತಿ ಮಾಡದೆ ಅವರು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ. ಚುನಾವಣೆಗೆ ಮತ್ತೊಂದಕ್ಕೆ ವಿಶೇಷ ಹಣವನ್ನ ಕ್ರೋಢೀಕರಣ ಮಾಡುವುದರ ಮುಖಾಂತರ ಖಜಾನೆಯ ಬೊಕ್ಕಸವನ್ನು ಬರಿದು ಮಾಡುವಂತ ಕೆಲಸ ಮಾಡಿದ್ದೀರಿ. ದಯವಿಟ್ಟು ಈ ಒಂದು ಎಚ್ಚರಿಕೆ, ನಿಮಗೆ ಕೊಟ್ಟಂತ ಎಚ್ಚರಿಕೆಯನ್ನು ದಯವಿಟ್ಟು ಗಂಭೀರವಾಗಿ ಪರಿಗಣಿಸಿ. ಇವತ್ತು ಮಾಡುವಂತ ಈ ಹೋರಾಟ ಕರ್ನಾಟಕ ರಾಜ್ಯದ ಜನರ ಪರವಾಗಿ ಮಾಡುವಂತ ಹೋರಾಟ. ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿರ್ಬೋದು, ಇಲ್ಲದಿರ್ಬೋದು, ಆದ್ರೆ ಭಾರತೀಯ ಜನತಾ ಪಾರ್ಟಿ ಜನಸಾಮಾನ್ಯರ ಪರವಾಗಿರುವಂತ ಆ ಕೆಲಸ ಕಾರ್ಯಗಳಲ್ಲಿ ನಿರಂತರವಾಗಿ ತಮ್ಮನ್ನು ತೊಡಗಿಸಿಕೊಳ್ಳುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಈಗಾಗಲೇ ನಮ್ಮ ನಾಯಕರು ಹೇಳಿದ ರೀತಿಯಲ್ಲಿ ನೀವು ನಡ್ಕೊಳ್ಳುವಂತ ರೀತಿ, ಮೂರು ಹೊತ್ತು ಆ ದುಡಿಯುವಂತ ಕೈಗಳಿಗೆ ಉದ್ಯೋಗ ಕೊಡಲ್ಲ, ಮೂರು ಹೊತ್ತು ಈ ರಾಜ್ಯದಲ್ಲಿ ಸುಖ ಶಾಂತಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗುವಂತ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಇವತ್ತು ಎಲ್ಲಿ ಹೋದ್ರೂ ಕೂಡ ಈ ಗೂಂಡಾ ರಾಜಕಾರಣ, ಭ್ರಷ್ಟಾಚಾರದ ರಾಜಕಾರಣ, ಇದನ್ನು ಕೊನೆಗೊಳಿಸಿ ಅಂತ ಹೇಳುವಂತ ಮಾತನ್ನ, ಎಚ್ಚರಿಕೆಯ ಮಾತನ್ನ ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ಹೋರಾಟ ಮುಂದುವರಿಯುತ್ತದೆ. ಒಂದು, ನೀವು ಅಲ್ಲಿಂದ ಇಳಿಬೇಕು, ಒಂದು ನೀವು ಸರಿದಾರಿಗೆ ಬರಬೇಕು, ಇಲ್ಲ ಇದ್ರೆ ನಿಮ್ಮನ್ನು ಸರಿದಾರಿಗೆ ತರುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡ್ತಾರೆ ಅಂತ ಹೇಳುವಂತ ಮಾತನ್ನು ಮಾತ್ರ ಹೇಳಿ ತಮಗೆ.